ಆರೋಗ್ಯ ಇಲಾಖೆಯಲ್ಲಿ ಲಕ್ಷಾಂತರ ರೂಪಾಯಿ ಭ್ರಷ್ಟಾಚಾರದ ಇಲ್ಲಿರ್ತಕ್ಕಂಥ ಡಿ ಎಚ್ ಒ ಮತ್ತು ಆರ್ ಸಿ ಎಚ್ ಅಧಿಕಾರಿಗಳು ಉದ್ಯೋಗವನ್ನ ಮಾರಿಕೊಂಡಿದ್ದಾರೆ. ಇವತ್ತು ದಾಖಲಾತಿ ಕೊಡಬೇಕು ಅಂತ ಹೇಳಿ ನಾನು ಆರ್ ಟಿ ಐಯಲ್ಲಿ ಅವರಿಗೆ ಹಾಕಿದ್ದೆ. ಆರ್ ಸಿ ಎಚ್ ಅಧಿಕಾರಿಗಳು ಇಪ್ಪತ್ನಾಲ್ಕು ಸಾವಿರ ಚಿಲ್ಲರೆ ಹಣ ಕಟ್ಟಬೇಕು ಅಂತಕ್ಕಂಥ ಆದೇಶವನ್ನು ಕೊಡ್ತಾರೆ. ನಾವು ಏನು ಕೇಳಿಲ್ಲ ಆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇವು ಇಲ್ಲಿ ಏನು ನಾನು ಇಪ್ಪತ್ನಾಲ್ಕು ಸಾವಿರ ಕಟ್ಟಿ ತಗೊಂಡಿದ್ದೀನಿ, ಅದೇ ಮಾಹಿತಿಯನ್ನು ಐವತ್ತು ರೂಪಾಯಲ್ಲಿ ನಾನು ಕೊಟ್ಟರು. ಕಟಾರಿ ಅವರು ಆದೇಶವನ್ನು ಕೊಡ್ತಾರೆ. ಅದು ಎಲ್ಲೂ ಕೂಡ ಇದುವರೆಗೂ ತನಿಖೆ ಆಗಿಲ್ಲ. ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕು. ನಮ್ಮ ಜಿಲ್ಲೆಯಲ್ಲಿ ಇವತ್ತೇನು ಆಡಳಿತ ವ್ಯವಸ್ಥೆಯಲ್ಲಿ ಆಗ್ತಕ್ಕಂಥ ಯಾವ ರೀತಿ ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋದನ್ನು ನಾವು ಇವತ್ತು ಹೇಳಕ್ಕೆ ತಮ್ಮ ಮುಂದೆ ಬಂದಿದ್ದೀವಿ. ಆರೋಗ್ಯ ಇಲಾಖೆಯಲ್ಲಿ ಲಕ್ಷಾಂತರ ರೂಪಾಯಿ ಭ್ರಷ್ಟಾಚಾರದ ಜೊತೆಗೆ ಇಲ್ಲಿರ್ತಕ್ಕಂಥ ಜಿಲ್ಲೆಯ ಪ್ರತ ಪ್ರತಿಭಾನ್ವಿತ ಯುವ ಏನಿವತ್ತು ಶಿಕ್ಷಣವನ್ನು ಪಡೆದು ಕೂಲಿ ನಾಲಿ ಮಾಡಿ ದಲಿತರು, ಬಡವರು, ರೈತರ ಮಕ್ಕಳು, ಮಧ್ಯಮ ವರ್ಗದ ಮಕ್ಕಳು ಇವತ್ತು ಶಿಕ್ಷಣವನ್ನು ಪಡೆದು ಉದ್ಯೋಗಕ್ಕೆ ಬಂದಾಗ ಅವ್ರನ್ನ ಯಾವ ರೀತಿ ವಂಚಿಸಿ ಆ ದುಡ್ಡನ್ನು ಕೊಟ್ಟು ಯಾವ ರೀತಿ ಉದ್ಯೋಗ ಪಡಿಬೋದು ಅನ್ನೋದನ್ನು ಇವತ್ತು ಆರೋಗ್ಯ ಇಲಾಖೆ ಸಾಬೀತುಪಡಿಸಿದೆ ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ಟೋಟಲಿ ನಮ್ಮ ಜಿಲ್ಲೆಯಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಅರವತ್ತೊಂದು ಹುದ್ದೆಗಳು ಖಾಲಿ ಇತ್ತು. ಈ ಅರವತ್ತೊಂದು ಹುದ್ದೆಗಳನ್ನು ನೇಮಕಾತಿ ಮಾಡುವ ಸಲುವಾಗಿ ಸರ್ಕಾರದ ರಾಷ್ಟ್ರೀಯ ಅಭಿಯಾನ ಯೋಜನೆ ಅಡಿಯಲ್ಲಿ ತುರ್ತಾಗಿ ಒಂದು ಆದೇಶವನ್ನು ಪ್ರಕಟಣೆ ಮಾಡ್ತಾರೆ. ಬೇರೆ ಬೇರೆ ವಿಭಾಗದಲ್ಲಿರ್ತಕ್ಕಂಥ ಅರವತ್ತ ಒಂದು ಹುದ್ದೆಗಳಿಗೆ ನೇರ ನೇಮಕಾತಿ ಆದೇಶ ಹೊರಡಿಸುತ್ತಾರೆ. ಅಲ್ಲಿ ರೋಸ್ಟರ್ ಪದ್ಧತಿ ಇದೆ, ಮೀಸಲಾತಿ ಪದ್ಧತಿ ಇದೆ, ಸೇವಾ ಅನುಭವ ಇದೆ. ಈ ಎಲ್ಲ ಅನುಭವ ಇದ್ರೂ ಕೂಡ ಇಲ್ಲಿರ್ತಕ್ಕಂಥ ಡಿ ಎಚ್ ಒ ಮತ್ತು ಆರ್ ಸಿ ಎಚ್ ಅಧಿಕಾರಿಗಳು ಅವರು ತಮಗೆ ಬೇಕಾದ ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ಉದ್ಯೋಗವನ್ನು ಮಾರಿಕೊಂಡಿದ್ದಾರೆ. ಇವತ್ತು ಭ್ರಷ್ಟ ನೇರ ನೇಮಕಾತಿಯನ್ನು ಏನು ಇವತ್ತು ಅಧಿಕಾರಿಗಳು ಸೇರಿ ಮಾಡ್ತಾ ಇದ್ದಾರೆ, ಅದನ್ನು ತಡಿಬೇಕು ಅನ್ನೋ ಉದ್ದೇಶದಲ್ಲಿ ನಮಗೆ ಈ ರೀತಿ ಅವ್ಯವಹಾರ ನಡೀತಾ ಇದೆ ಅಂತಕ್ಕಂಥ ಒಂದು ಮಾಹಿತಿ ಬರುತ್ತೆ. ನಾನು ಅದನ್ನು ನೇರವಾಗಿ ನಮ್ಮ ಜಿಲ್ಲಾ ಏನು ಇವತ್ತು ಡಿ ಎಚ್ ಒ ಇದ್ದಾರೆ ಅವರಿಗೆ ನಾನು ಮಾಹಿತಿ ಕೇಳಿ ಈ ಅರವತ್ತೊಂದು ಹುದ್ದೆಗಳನ್ನು ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ದಾರೆ, ಯಾವ ಆಧಾರದ ಮೇಲೆ ಹಾಕಿದ್ದಾರೆ, ಅವರ ಅರ್ಹತೆ ಏನು ಮತ್ತು ಅವರ ಸಂಪೂರ್ಣ ಉದ್ಯೋಗದ ಮಾಹಿತಿ, ಅವರ ವಿದ್ಯಾರ್ಹತೆ, ಅದಕ್ಕೆ ಸಂಬಂಧಪಟ್ಟ ಎಲ್ಲ ದಾಖಲಾತಿ ಕೊಡಬೇಕು ಅಂತ ಹೇಳಿ ನಾನು ಆರ್ ಟಿ ಐಯಲ್ಲಿ ಅವರಿಗೆ ಹಾಕಿದ್ದೆ. ಅವರು ನನಗೆ ಆರ್ ಸಿ ಎಚ್ ಅಧಿಕಾರಿಗಳು ನನಗೆ ಒಂದು ನೋಟಿಸ್ ಕೊಡ್ತಾರೆ, ನೀವು ಕೇಳಿರ್ತಕ್ಕಂಥ ಮಾಹಿತಿ ಹನ್ನೆರಡು ಸಾವಿರದ ಎಂಬತ್ತ ನಾಲ್ಕು ಪುಟಗಳಿದ್ದು ನೀವು ಇಷ್ಟು ಇಪ್ಪತ್ನಾಲ್ಕು ಸಾವಿರ ಚಿಲ್ಲರೆ ಹಣ ಕಟ್ಟಬೇಕು ಅಂತಕ್ಕಂಥ ಆದೇಶವನ್ನು ಕೊಡ್ತಾರೆ. ಇಪ್ಪತ್ನಾಲ್ಕು ಸಾವಿರ ಯಾರ ಹೆಸರಲ್ಲಿ ಡಿ ಡಿ ತೆಗಿಬೇಕಂತ ಹೇಳಿರ್ತಾರೆ, ಅವರ ಹೆಸರಲ್ಲಿ ನಾನು ಡಿ ಡಿ ತೆಗಿತೀನಿ. ಆ ಡಿ ಡಿ ತೆಗೆದು ತಗೊಂಡೋಗಿ ಅವ್ರ ಕೈಯಲ್ಲಿ ಕೊಟ್ಟು ನಾನು ಇಷ್ಟು ಏನು ಮಾಹಿತಿ ಕೇಳಿದ್ದೀನಿ, ಆ ಮಾಹಿತಿ ಎಲ್ಲ ಸ್ಪಷ್ಟವಾಗಿ ಮತ್ತು ಪಾರದರ್ಶಕವಾಗಿರಬೇಕು, ನಾನು ಕೇಳಿರ್ತಕ್ಕಂಥ ವಾಸ್ತವ ಅಂಶ ನೀವು ನನಗೆ ಕೊಡಬೇಕು. ಮತ್ತು ರಾಜ್ಯ ರಾಷ್ಟ್ರೀಯ ಅಭಿಯಾನ ಘಟಕಕ್ಕೆ ನಾನು ಮತ್ತೊಂದು ಅಪೀಲ್ ಹೋಗ್ತೀನಿ. ಇಲ್ಲೇನು ಮಾಹಿತಿ ಕೇಳಿದ್ದೀನಿ ಅದೇ ಮಾಹಿತಿಯನ್ನು ನಾನು ರಾಜ್ಯ ಘಟಕಕ್ಕೂ ಕೂಡ ಕೇಳ್ತೀನಿ. ರಾಜ್ಯ ಘಟಕದವರು ನನಗೆ ಕೇವಲ ಒಂದೇ ತಿಂಗಳ ಅಂತರದಲ್ಲಿ ನೀವು ಕೇಳಿರ್ತಕ್ಕಂಥ ಮಾಹಿತಿ ಇಷ್ಟು ಪುಟ ಇದೆ, ನೀವು ಐವತ್ತು ರೂಪಾಯಿಯನ್ನು ಕಟ್ಟಬೇಕು ಅಂತ ಹೇಳಿ ನನಗೆ ನೋಟಿಸ್ ಕೊಟ್ಟರು. ಐವತ್ತು ರೂಪಾಯಲ್ಲಿ ನನಗೆ ಕೊಟ್ಟರು. ಯಾವ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕಿದ್ದಾರೆ ಆ ಅಭ್ಯರ್ಥಿಗಳ ಬ್ಯಾಂಕ್ ಡೀಟೇಲ್ಸನ್ನು ಸಂಪೂರ್ಣವಾಗಿ ಜೆರಾಕ್ಸ್ ಮಾಡಿ ಕೆಲವೊಬ್ಬರದು ಎರಡೆರಡು ಸೆಟ್ಟನ್ನು ಕೊಟ್ಟಿದ್ದಾರೆ. ನಾವು ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳೇ ಇಲ್ಲ ಅವ್ರ ಹತ್ರ. ಹನ್ನೆರಡುವರೆ ಸಾವಿರ ಏನು ಹೇಳಿದ್ರು ಪುಟ, ಆ ಪುಟ ಭರ್ತಿ ಆಗ್ಬೇಕಂತೇಳಿ ಈ ರೀತಿ ಅವರು ಮಾಡಿದ್ದಾರೆ. ಇವತ್ತು ಈ ಇಬ್ಬರು ಅಧಿಕಾರಿಗಳ ಮೇಲೆ, ಆರ್ ಸಿ ಎಚ್ ಮತ್ತು ಡಿ ಎಚ್ ಒ ಅವ್ರ ಮೇಲೆ ಈಗಾಗಲೇ ನಾನು ಮಾಹಿತಿ ಆಯೋಗ ಕೋರ್ಟಲ್ಲಿ ನನಗೆ ಮಾಹಿತಿ ನೀಡದೆ ವಂಚಿಸಿ ನನ್ನ ನನ್ನಿಂದ ಹಣ ಕಟ್ಟಿರ್ತಕ್ಕಂಥ ಆಧಾರದ ಮೇಲೆ ಅವರಿಬ್ಬರ ಮೇಲೆ ಕೂಡ ನಾನೀಗ ಕೇಸನ್ನ ದಾಖಲು ಮಾಡಿದ್ದೀನಿ. ನಮ್ಮ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ಅವರಿಗೆ ಒಂದು ಪತ್ರ ಬರೀತೀನಿ, ಸರ್, ಆರೋಗ್ಯ ಇಲಾಖೆಯಲ್ಲಿ ಈ ಥರ ಅವ್ಯವಹಾರ ನಡಿ ನಡೆದಿದೆ, ನೇರ ನೇಮಕಾತಿಯಲ್ಲಿ ನಮ್ಮ ಜಿಲ್ಲೆಯ ಅರವತ್ತೊಂದು ಹುದ್ದೆಗಳನ್ನು ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ದುಡ್ಡಿಗಾಗಿ ಇದನ್ನ ಮಾರಿಕೊಂಡಿದ್ದಾರೆ, ಇದರ ಸತ್ಯಾಸತ್ಯತೆಯನ್ನು ನೀವು ತನಿಖೆ ಮಾಡಬೇಕು ಅಂತೇಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ಆಗಿರ್ತಕ್ಕಂಥ ರಾಜೇಂದ್ರ ಕುಮಾರ್ ಕಟಾರಿ ಅವರಿಗೆ ಒಂದು ಪತ್ರವನ್ನು ಬರಿತೀನಿ. ಆ ಪತ್ರವನ್ನು ಅವರು ಆಗಿನ ಸಿ ಒ ಅವರಿಗೆ ಆದೇಶ ಮಾಡ್ತಾರೆ, ಇದ್ರ ಬಗ್ಗೆ ತನಿಖೆ ಮಾಡಿ ಅಂತಕ್ಕಂಥ ಒಂದು ಕಟಾರಿ ಅವರು ಆದೇಶವನ್ನು ಕೊಡ್ತಾರೆ. ಆ ಅದು ಎಲ್ಲೂ ಕೂಡ ಇದುವರೆಗೂ ತನಿಖೆ ಆಗಿಲ್ಲ ಆ ಪತ್ರ. ಈಗಾಗಲೇ ಸಂಬಂಧಪಟ್ಟ ನಮ್ಮ ಆರೋಗ್ಯ ಮಂತ್ರಿಗಳಿಗೂ ಕೂಡ ದೂರನ್ನು ಕೊಟ್ಟಿದ್ದೀನಿ. ಈಗ ಈಗ ನಮ್ಮ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ದೆಹಲಿ ಕಚೇರಿಗೆ ಮತ್ತು ವಿಶೇಷವಾಗಿ ನಮ್ಮ ರಾಜ್ಯ ಘಟಕದ ಕಚೇರಿಗೆ ಕೂಡ ಈ ಅಧಿಕೃತ ದಾಖಲೆಯೊಂದಿಗೆ ನಾನು ದೂರನ್ನು ಕೂಡ ಈ ಇಬ್ಬರು ಅಧಿಕಾರಿಗಳ ಮೇಲೆ ಕೊಡ್ತಾ ಇದ್ದೀನಿ.
Suddi eighteen ಸದಾ ನಿಮ್ಮೊಂದಿಗೆ.